ಪ್ರೀತಿ ನೀನಿಲ್ಲದೆ ನಾನು ಹೇಗಿರಲಿ, ಪ್ರೀತಿ ನಿನ್ನೊಂದಿಗೆ ನನ್ನ ಬಾಳಿರಲಿ. ನಿನಗಾಗಿ ನಿನಗಾಗಿ ಈ ತನುಮನವೇ ನಿನಗಾಗಿ. ಪ್ರೀತಿ ನೀನಿಲ್ಲದೆ ನಾನು ಹೇಗಿರಲಿ, ಪ್ರೀತಿ ನಿನ್ನೊಂದಿಗೆ ನನ್ನ ಬಾಳಿರಲಿ. ನಿನಗಾಗಿ ನಿನಗಾಗಿ ಈ ತನುಮನವೇ ನಿನಗಾಗಿ. ಪ್ರೀತಿ ನೀನಿಲ್ಲದೆ ನಾನು ಹೇಗಿರಲಿ, ಪ್ರೀತಿ ನಿನ್ನೊಂದಿಗೆ ನನ್ನ ಬಾಳಿರಲಿ. ಮನಸ್ಸಿನ ಮೌನ ಮಾತಾಯಿತು ಆಹಾ ಪ್ರೀತಿ ನಿನ್ನಿಂದ, ಸುಖಿ ಆದೆ ನಿನ್ನಿಂದ. ಹೃದಯದ ರಾಯಭಾರವೇ ಆಹಾ ಪ್ರೀತಿ ನಿನ್ನಿಂದ, ಪ್ರಿಯ ಆದೆ ನಿನ್ನಿಂದ. ಸಾಗರವು ಹುಣ್ಣಿಮೆಯು ಜಿಗಿಯುವುದೇ ಪ್ರೀತಿಸಲು, ಮಲ್ಲಿಗೆಯು ಗಂಧವು ಬೆರೆಯುವುದೇ ಪ್ರೀತಿಸಲು. ಪ್ರೀತಿ ನಿನ್ನ ಸ್ಮರಣೆಯಲಿ ಅಧರಗಳು ಅರಳುವುದು ಚುಂಬಿಸುತ್ತಾ ಪ್ರೀತಿಸಲು. ಪ್ರೀತಿ ನೀನಿಲ್ಲದೆ ನಾನು ಹೇಗಿರಲಿ, ಪ್ರೀತಿ ನಿನ್ನೊಂದಿಗೆ ನನ್ನ ಬಾಳಿರಲಿ. ನಿನಗಾಗಿ ನಿನಗಾಗಿ ಈ ತನುಮನವೇ ನಿನಗಾಗಿ. ಪ್ರೀತಿ ನೀನಿಲ್ಲದೆ ನಾನು ಹೇಗಿರಲಿ, ಪ್ರೀತಿ ನಿನ್ನೊಂದಿಗೆ ನನ್ನ ಬಾಳಿರಲಿ. ಪ್ರೀತಿ ನಿನ್ನ ದಯದಿಂದ ಆಹಾ ಅಂದ ಜಗವೆಲ್ಲ, ಮಹಾನಂದ ಬದುಕೆಲ್ಲ. ಪ್ರೀತಿ ನಿನ್ನ ಹಿಂಪಿಂದ ಎಲ್ಲ ಮಾತು ಸಂಗೀತ, ಸಿಹಿ ಜೇನು ಮನಸ್ಸೆಲ್ಲ. ನೇಸರನ ಬೆಳಕ ಮಳೆ ತರಣಿಯನ್ನು ಚಿಗುರಿಸಲು, ದುಂಬಿಗಳ ಮಧುಮೀಟಿ ಹೂವುಗಳ ಸಂಧಿಸಲು. ಪ್ರೀತಿ ನಿನ್ನ ವರದಿಂದ ಹೃದಯಗಳು ಮಿಡಿಯುವುದು ಭಯವಿರದೆ ಪ್ರೀತಿಸಲು. ಪ್ರೀತಿ ನೀನಿಲ್ಲದೆ ನಾನು ಹೇಗಿರಲಿ, ಪ್ರೀತಿ ನಿನ್ನೊಂದಿಗೆ ನನ್ನ ಬಾಳಿರಲಿ. ನಿನಗಾಗಿ ಆ ನಿನಗಾಗಿ ಆ ಈ ತನುಮನವೇ ನಿನಗಾಗಿ. ಪ್ರೀತಿ ನೀನಿಲ್ಲದೆ ನಾನು ಹೇಗಿರಲಿ, ಪ್ರೀತಿ ನಿನ್ನೊಂದಿಗೆ ನನ್ನ ಬಾಳಿರಲಿ.
Thank you so much. ಯಾರೆಲ್ಲ ನನ್ನ ಸಾಂಗ್ಗಳಲ್ಲಿ ಹಾಡಿದ ಕಂಠ, ರಾಗ, ತಾಳ, ಮೇಳ ಇಲ್ಲದೆ ಯಾವುದೇ ನನ್ನ ಸ್ವಂತ ಸಾಂಗ್ಗಳಲ್ಲಿ ಏನಾದರೂ ನನ್ನ ಸಾಂಗಲ್ಲಿ ಏನಾದರೂ ತಪ್ಪು ಇದ್ದರೆ ನನ್ನ ಸ್ವರಗಳಲ್ಲಿ ಎಲ್ಲರೂ ಹೊಟ್ಟೆ ಬಟ್ಟೆಗೆ, ತಣ್ಣೀರು ಬಟ್ಟೆಗೆ, ತಣ್ಣಗೆ ತಣ್ಣಗೆ ಬಟ್ಟೆಯನ್ನು ಮಾಡ್ಕೊಂಡು ಹೊಟ್ಟೆಗೆ ತಣ್ಣಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ ಫ್ರೆಂಡ್ಸ್. ಯಾರೆಲ್ಲ ಹೊಸ್ದಾಗಿ ನನ್ನ ಸಾಂಗ್ ಮತ್ತು ವಿಡಿಯೋಗಳೆಲ್ಲ ಯಾರೆಲ್ಲ ನೋಡ್ತಾ ಇದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಫುಲ್ ವಿಡಿಯೋ ಸ್ಕಿಪ್ ಮಾಡ್ದೇ ನೋಡಿ, ಓಕೆನಾ? ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಎಲ್ರಿಗೂ ಶೇರ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್, ಓಕೆನಾ? ಅಷ್ಟೆಲ್ಲ ನನಗೆ ಅಷ್ಟು ಸಾಂಗು ಅಷ್ಟು ರಾಗ ಅಷ್ಟು ಚೆನ್ನಾಗಿ ಬರೋದಿಲ್ಲ, ಓಕೆನಾ? ಯಾರು ಆಡ್ಕೋಬೇಡಿ ದಯವಿಟ್ಟು. ಎಲ್ಲರೂ ಕೈ ಮುಗಿತಿದ್ದೀನಿ ಫ್ರೆಂಡ್ಸ್, ಯಾರು ಆಡ್ಕೋಬಾರ್ದು ಅಂತ. ಯಾರು ಹುಟ್ಟಿನಿಂದ ಸಾಂಗ್ ಯಾರು ಕಲಿತು ಬಂದಿರೋದಿಲ್ಲ ಅಂತ ನಾನು ಹೇಳ್ತೇನೆ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.